ಸರ್ಕಾರಿ ಆದೇಶದೊಂದಿಗೆ ಕೊಟ್ಟಂತ ಒಂದು ಸರ್ಕಾರಿ ಆದೇಶ ಇದು. ಬ್ಯಾಡನಾಳ ಚೋಡನಾಳ ಗ್ರಾಮದಲ್ಲಿ ಸುಮಾರು 50 ಜನರಿಗೆ ಈ ಹಕ್ಕುಪತ್ರಗಳನ್ನು 62ನೇ ಇಸ್ವಿಲಿ ಕೊಟ್ಟಿದ್ದಾರೆ. ಹಕ್ಕುಪತ್ರ ಕೊಟ್ಟ ಮೇಲೆ ರಾಜ್ಯ ಸರ್ಕಾರ ಒಂದ್ಸರಿ ಹಕ್ಕುಪತ್ರ ಕೊಟ್ಟ ಮೇಲೆ ಏನೇ ತೊಂದರೆಗಳು ಸಮಸ್ಯೆಗಳು ಬಂದರೆ ರಾಜ್ಯ ಸರ್ಕಾರನೇ ನಿಭಾಯಿಸಬೇಕು. ಮುಳುಗಡೆ ರೈತರಿಗೆ ಜಮೀನು ಕೊಟ್ಟರೆ ಸರ್ಕಾರ, ಆ ಸಮಸ್ಯೆ ಏನಾದ್ರು ಬಂದರೆ ಆ ಜಮೀನ್ ಬಗ್ಗೆ ಸರ್ಕಾರನೇ ಬಗೆಹರಿಸ್ಬೇಕು. ಅರಣ್ಯ ಇಲಾಖೆಯವ್ರದ್ದು ಜಮೀನಿದು ಇದು ಇನ್ನೊಂದು ವಿಶೇಷ ಅಂದರೆ ನಿಮಗೆ ಭಾಳ ಸರಿ ಹೇಳಿ ಕೆಲವರಿಗೆ ನಮ್ಮ ಪತ್ರಕರ್ತ ಮಿತ್ರರಿಗೆ ಹೇಳಿದ್ದೆ ಹೇಳ್ತಿರೋ ಅಥವಾ ಬೋರ್ ಆಗುತ್ತೆ ಅಂತಾರೆ. ಇದು ಈ ಹಕ್ಕುಪತ್ರಗಳು ಕೊಟ್ಟಾಗ ರಾಜ್ಯದಲ್ಲಿ ಅರಣ್ಯ ಕಾಯ್ದೆನೇ ಇರಲಿಲ್ಲ. 1963ರಲ್ಲಿ ಅರಣ್ಯ ಕಾಯ್ದೆ ಬಂದಿದ್ದು, 69ರಲ್ಲಿ ಅದು ಜಾರಿಗೆ ಬಂದಿದ್ದು. ನಮ್ಮ ರಾಜ್ಯ ಸರ್ಕಾರ ಮುಳುಗಡೆಯವರಿಗೆ ಕೊಟ್ಟಿರೋ ಹಕ್ಕುಪತ್ರ 62ನೇ ಇಸ್ವಿದು. ಇದಕ್ಕೆ ಕಾನೂನೇ ಅನ್ವಯ ಆಗಲ್ಲ, ಅರಣ್ಯ ಕಾಯ್ದೆನೇ ಅನ್ವಯ ಆಗಲ್ಲ. ಆದರೂ ಸಹ ಇದು ಹೈಕೋರ್ಟಿಗೂ ಹೋಯ್ತು. ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆದಾಗ, ಕಾಗೋಡು ಮಂತ್ರಿ ಸ್ಪೀಕರ್ ಆದಾಗ ಹೈಕೋರ್ಟಿಗೂ ಹೋಯ್ತು. ಅವ್ರಿಗೆ ಹಕ್ಕುಪತ್ರ ಕೊಟ್ಟ ಮೇಲೆ ವಜಾನೂ ಆಯಿತು, ಸುಪ್ರೀಂ ಕೋರ್ಟಿಗೆ ಹೋಯ್ತು. ಹೀಗೆ ಶರಾವತಿ ಮುಳುಗಡೆಯವರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಮ್ಮ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲವೂ ವಿಫಲ ಆಗಿರೋದಕ್ಕೆ ಉದಾಹರಣೆ ಇದು. ಈಗ ಈ ಹಕ್ಕುಪತ್ರ ಕೊಟ್ಟವ್ರದ್ದು ಸುಮಾರು 50 ಜನರದ್ದು ಬ್ಯಾಡ್ನಾಳ ಚೋಡ್ನಾಳ ಗ್ರಾಮದಲ್ಲಿ ಸರ್ವೆ ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿಗೆ ಬಂದಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇವರು ತಹಸೀಲ್ದಾರಿಗೆ ಭೇಟಿಯಾಗಿ ಮನವಿ ಕೊಟ್ಟಿದ್ದಾರೆ, DCಗೆ ಭೇಟಿಯಾಗಿ ಮನವಿ ಕೊಟ್ಟಿದ್ದಾರೆ, ಅರಣ್ಯ ಇಲಾಖೆಯ CCF ಅವರಿಗೆ ಭೇಟಿಯಾಗಿ ಮನವಿ ಕೊಟ್ಟಿದ್ದಾರೆ. CCF ಹೇಳ್ತಾರಂತೆ ಅರ್ಧ ಗಂಟೆ ಎಲ್ಲರನ್ನೂ ಕೂರಿಸ್ಕೊಂಡು ಇದು ನನಗೆ ಸಂಬಂಧನೇ ಇಲ್ಲ, ಇದು ಯಾರು ಹಕ್ಕುಪತ್ರ ಕೊಟ್ಟಿದ್ರು ಅವ್ರು ಕೆಲಸ ಮಾಡೋದು, ಕಂದಾಯ ಇಲಾಖೆಯವರು ನಮಗೆ ರಿಪೋರ್ಟ್ ಕೊಡಬೇಕು, ಇಷ್ಟು ಜನಕ್ಕೆ ಕೊಟ್ಟಿದ್ದೀವಿ ಅದನ್ನು ಅರಣ್ಯದಿಂದ ಕೈ ಬಿಡಿ ಅಂತ ಅವ್ರು ಹೇಳಬೇಕು, ಇದು ನಮಗೆ ಸಂಬಂಧ ಇಲ್ಲ ಅಂತ CCF ಹೇಳ್ತಾರೆ. DC ಹತ್ರ ಹೋದ್ರೆ ಇದು ಅರಣ್ಯ ಜಮೀನು ಅರಣ್ಯ ಇಲಾಖೆಯವ್ರು ಮಾಡಬೇಕು, ಅದನ್ನು ಬಗೆಹರಿಸ್ಬೇಕು ಅಂತ DC ಹೇಳ್ತಾರಂತೆ. ಇವರಿಗೆ ಜನರ ಸಮಸ್ಯೆಯನ್ನ ಬಗೆಹರಿಸಿದಂಥ ಉನ್ನತ ಸ್ಥಾನದಲ್ಲ ಅಧಿಕಾರಿಗಳು ಇವರಿಗೇನಾರು ಜವಾಬ್ದಾರಿ ಅನ್ನೋದಿದೆಯಾ, ಮಾನವೀಯತೆ ಅನ್ನೋದಿದೆಯಾ? ಹಿಂದೆ ಮದನ್ ಗೋಪಾಲ್ ಅವರು ಡೆಲ್ಲಿಗೆ ಹೋದಾಗ ಇದೊಂದು ಮಾನವೀಯ ಪ್ರಕರಣ, ಇಡೀ ರಾಜ್ಯಕ್ಕೆ ಬೆಳಕು ಕೊಟ್ಟವ್ರನ್ನ ಕತ್ಲಲ್ಲಿ ಇಟ್ಟಿದ್ರಲ್ಲ, ಅವ್ರ ಸಮಸ್ಯೆ ಇನ್ನೂ ಬಗೆಹರಿಲಿಲ್ಲ, ಇದು ದೊಡ್ಡ ಅನ್ಯಾಯ, ನೀವು ತಗೊಂಬನ್ನಿ, ನಾವು ಕೇಂದ್ರ ಸರ್ಕಾರದವ್ರು ಎಲ್ಲ ಸಹಾಯ ಮಾಡ್ತೀವಿ ಅಂತ ಹೇಳಿ ಹಿಂದಿನ ಮದನ್ ಗೋಪಾಲ್ ಅವರು ACS ಆದಾಗ ಹೇಳಿದ್ರಂತೆ. ಇವ್ರಿಗೇನಾರು ಸ್ವಲ್ಪನಾರು ಒಂಚೂರು ಜವಾಬ್ದಾರಿ ಇದೆಯಾ? ಮಾನವೀಯತೆ ತೋರ್ಸೋದ್ ನಂತರ ಕಂದಾಯ ಇಲಾಖೆ ಕೊಟ್ಟು ಹಕ್ಕುಪತ್ರ ಕೊಟ್ಟವ್ರನ್ನೇ ಈ ಥರ ಬೀದಿ ಪಾಲ್ ಮಾಡೋದಕ್ಕೆ, ಅವ್ರಿಗೆ ಕಿರುಕುಳ ಕೊಡೋಕ್ಕೆ, ಅವ್ರ ಮೇಲೆ ದೌರ್ಜನ್ಯ ಮಾಡಕ್ಕೆ ಬಳಸ್ತಾರೆ ಅಂದರೆ ಇವರಿಗೆ ಹೊಣೆಗೇಡಿಗಳು, ಇವರು ಅಧಿಕಾರಿಗಳು ಹೊಣೆಗೇಡಿಗಳು, ತಪ್ಪು ಮಾಹಿತಿ ಕೊಡೋರು, ಸುಳ್ಳು ಹೇಳೋರು, ಜನರಿಗೆ ಮೋಸ ಮಾಡೋರು ಅಂತ ನಾನು ಇಂಥವ್ರಿಗೆಲ್ಲ ಹೇಳಬೇಕಾಗತ್ತೆ. ಜೊತೆಗೆ ನಮ್ಮ ಭಾಳ ನಾವೇನೋ ಕಡಿದು ಬಿಟ್ವಿ ಅಂತ ಹೇಳಿ ನಮ್ಮ ಜಿಲ್ಲಾ ಮಂತ್ರಿಗಳು, ಸಂಸತ್ ಸದಸ್ಯರು ಹೇಳ್ತಾರಲ್ಲ, ಈಗ ಇಡೀ ಜಿಲ್ಲೆಯಲ್ಲಿ ಅಸಮಾಧಾನ ಶುರುವಾಗಿದೆ, ಸಮಸ್ಯೆ ಆಗಿದೆ, ಏನು ಮಾಡ್ತಿದ್ರಿ?
ನೀವು ಅಧಿಕಾರಿಗಳ ಕೈ ಕೆಳಗಿದ್ದೀರೋ, MP, minister, MLAಗಳು, ನೀವು ಜನಪ್ರತಿನಿಧಿಗಳು. ನೀವು ಜವಾಬ್ದಾರಿ ತಗೊಂಡು ಈ ಸಮಸ್ಯೆಯನ್ನ ಜಿಲ್ಲಾ ಮಟ್ಟದಲ್ಲಿ ಕೂತು, ಜಿಲ್ಲೆದೇ ಸಮಸ್ಯೆ ಇದು, ಶಿವಮೊಗ್ಗ ಜಿಲ್ಲೆ ಬಿಟ್ಟರೆ ಇಲ್ಲ, ಹೊನ್ನಾವರದ ಹತ್ರ ಒಂದು ಯಾವುದೋ ಒಂದು ಗ್ರಾಮದಲ್ಲಿ ಸ್ವಲ್ಪ ಮುಳುಗಡೆಯವರು ಇದ್ದಾರೆ, ಅದು ಬಿಟ್ಟರೆ ನಿಮ್ಮದೇ ಸಮಸ್ಯೆ. ನೀವು.